ಹೊಸ ವರ್ಷದ ಮ್ಯಾಂಗೋ ನೋಡಿ ಯಾವ ಥರ ಇದೆ ಮಾವಿನಕಾಯಿ. ನೋಡಿ, ಎಷ್ಟು ಚೆನ್ನಾಗಿ ಸೈಜ್ ದೊಡ್ಡದಾಗಿದೆ. ಏ, ಅದು ಹುಳಿ ಇರುತ್ತೆ, ಮಸಿ ಇರಲ್ಲ. ಅಲ್ಲಿ ನಮ್ಮ ತೋಟದಲ್ಲಿದೆ ನೋಡಿ, ಹೋಗೋಣ. ಎಷ್ಟು ಚೆನ್ನಾಗಿ ಕಾಣಿಸ್ತಿದೆಯಲ್ಲ ಮ್ಯಾಂಗೋ. ಅಲ್ಲೆಲ್ಲ ಬಿಟ್ಟಿದೆ ನೋಡಿ, ಅಲ್ಲಿ ಬಿಟ್ಟಿದೆ. ಬಟ್ ಅಷ್ಟು ಕ್ಲಿಯರಾಗಿ ಕಾಣಿಸಲ್ಲ. ಕ್ಲಿಯರಾಗಿ ಅಂದರೆ ಇದೇ ಕಾಣಿಸೋದು. ಇದೊಂಥರ ರೌಂಡ್ ಮಾವಿನ ಹಣ್ಣು. ನಮ್ಮ ತೋಟದಲ್ಲಿರೋದು ಮಲ್ಲಿಕಾ. ಇದ್ರ ಹೆಸರು ಅಷ್ಟು ನಂಗೆ ಸರಿಯಾಗಿ ಗೊತ್ತಿಲ್ಲ. ಒಂದೊಂದು ಮ್ಯಾಂಗೋಗೂ ಒಂದೊಂದು ಹೆಸರಿರುತ್ತೆ. ಯುಗಾದಿ ಹಬ್ಬ ನಿನ್ನೆ, ಯುಗಾದಿ ಹಬ್ಬ ಇವತ್ತು. ಮ್ಯಾಂಗೋ ನೋಡಿ ಈ ಸೈಜ್ ಇದೆ. ಬಟ್ ಮೊದಲೇ ಮಾಡಬೇಕಿತ್ತು, ನಾನು ಮಾಡಲಿಲ್ಲ. ಸ್ವಲ್ಪ ದಪ್ಪ ಆಗಿದೆ ಆಲ್ರೆಡಿ. ನೋಡಿ, ಇವಾಗ ಚೆನ್ನಾಗಿ ಕಾಣಿಸ್ತಿದೆ. ಅಲ್ಲಿ ನೋಡಿ, ಅಲ್ಲಿ ನೋಡಿ.